ನಮಸ್ಕಾರ, ಎಲ್ಲರೂ ಹುಷಾರಾಗಿದ್ದೀರಾ? ನಾನಿವತ್ತು ನನ್ನ ಮಧ್ಯಾಹ್ನ ತನಕ ರುಟೀನ್ ಹೇಳ್ತೇನೆ. ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನನ್ನ ರುಟೀನ್. ಇಲ್ಲಿ ಮಕ್ಕಳಿಗೆ ಸ್ಯಾಂಡ್ವಿಚ್, ಆಲೂ ಪರಾಟ ಎಲ್ಲ ಮಾಡಿ ಟಿಫಿನಿಗೆಲ್ಲ ಕೊಟ್ಟು ಮಗ 6:15ಕ್ಕೆ ಹೋಗ್ತಾನೆ, ಹಾಗೆ ಮಗಳು 6:45ಕ್ಕೆ ಹೋಗ್ತಾಳೆ. ಆಮೇಲೆ ನಾನು 7ರಿಂದ 8 ಜುಂಬಾ ಕ್ಲಾಸಿಗೆ ಹೋಗ್ತೇನೆ, ಅಥವಾ ಮನೇಲಿ 1 ಗಂಟೆ ಯೋಗ ಮಾಡ್ತೇನೆ. ನಾವು ತೋರೋದು ಸಪುರ ಇದೇವು ಅಂತ ವಿಷಯ ಅಲ್ಲ, ಆದರೆ ನಮ್ಮ ಓವರ್ ಆಲ್ ಆರೋಗ್ಯಕ್ಕಾಗಿ 1 ಗಂಟೆ ಯೋಗ ಮಾಡೋದು, ಎಕ್ಸಸೈಸು, ವಾಕಿಂಗು ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸ್ ಬೇಕು. ನಂತರ ನಾನು ಅತ್ತೆಗೆ ಮತ್ತು ನಮ್ಮ ಯಜಮಾನರಿಗೆ ದೋಸೆ ಮಾಡಿಕೊಟ್ಟೆ. ನಾನು ಓಟ್ಸು, ಚಿಯಾ ಸೀಡ್ ಮತ್ತು ಬಾಳೆಹಣ್ಣೆಲ್ಲ ಹಾಕಿ ಒಂದು ಬೌಲಲ್ಲಿ ಅದನ್ನು ತಗೊಂಡೆ. ಮತ್ತು ಎಲ್ರಿಗೂ ಎಗ್ ಬೇಯಿಸಿ ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕಿಕೊಟ್ಟೆ. ಆಮೇಲೆ ಸ್ನಾನ ಎಲ್ಲ ಮಾಡಿ ಆದಮೇಲೆ ನಾನು ಇಲ್ಲಿ ಬಟ್ಟೆ ಮಿಷಿನಿಗೆ ಹಾಕಿದ್ದನ್ನು ತೆಗಿತಾ ಇದ್ದೇನೆ. ನಾರ್ಮಲಿ ನನ್ನ ಹಸ್ಬೆಂಡ್ ಮತ್ತು ಮಗನ ಡ್ರೆಸ್ ಎಲ್ಲ ಕೈಯಲ್ಲೇ ಒಗಿಬೇಕಾಗುತ್ತೆ, ಅದನ್ನು ಮಿಷಿನಿಗೆ ಒಗಿಲಿಕ್ಕೆ ಆಗೋದಿಲ್ಲ. ನನ್ನ ಯಜಮಾನ್ರು ನಾರ್ಮಲಿ ಲೈಟ್ ಕಲರ್ ಬಟ್ಟೆನೇ ಹಾಕೋದು, ಹಾಗಾಗಿ ನಾನು ಕೈಯಲ್ಲೇ ಒಗಿತೇನೆ. ಇಲ್ಲಿ ನಾನು ಅನ್ನಕ್ಕೆ ಇಡ್ತಾ ಇದ್ದೇನೆ. ನಾವು ಕೆಂಪಕ್ಕಿ, ಕುಚಲಕ್ಕಿ ಊಟ ಮಾಡೋದು, ನಾವು ಮಂಗಳೂರಿನವರು, ಹಾಗಾಗಿ ಅದರ ನೀರನ್ನು ನಾನು ನನ್ನ ಹೂವಿನ ಗಿಡಕ್ಕೆಲ್ಲ ಹಾಕ್ತೇನೆ, ಒಳ್ಳೆಯದು ಅಂತ ಹೇಳಿ. ನಾವು ಪ್ರತಿದಿನ ಇದೇ ಬ್ರೌನ್ ರೈಸೇ ಊಟ ಮಾಡೋದು. ಇವತ್ತು ನಾನು ಎಣ್ಣೆ ತರಿಸಿದ್ದೆ, ತೆಂಗಿನೆಣ್ಣೆ, ಕೋಲ್ಡ್ ಪ್ರೆಸ್ ಆಯಿಲ್. ಅದು ಬಂತು ಆರ್ಡರು, ಆನ್ಲೈನಲ್ಲಿ ತರಿಸಿದ್ದು ನಾನು. ಅದನ್ನು ಬಾಟಲ್ಗೆ ಹಾಕಿ ಇಡ್ತಾ ಇದ್ದೇನೆ. ನಾನು ನಾರ್ಮಲಿ ತೆಂಗಿನೆಣ್ಣೆಯಲ್ಲೇ ಅಡುಗೆ ಮಾಡೋದು. ಇಲ್ಲಿ ಪಾತ್ರೆಗಳನ್ನೆಲ್ಲ ಒರೆಸಿಟ್ಟು ಮತ್ತು ಪದಾರ್ಥ ಮಾಡಲಿಕ್ಕೆ ನಾನು ಹೋಗ್ತಾ ಇದ್ದೆ. ಅಂದರೆ ಇವತ್ತು ನಾನು ಮೊಸರು ಸಾಂಬಾರು ಮಾಡ್ತಿದ್ದೇನೆ. ಅಂದರೆ ಕುಂಬಳಕಾಯಿಯನ್ನು ಕಟ್ ಮಾಡ್ತಾ ಇದ್ದೇನೆ ಇಲ್ಲಿ. ನನ್ನ ಯಜಮಾನ್ರಿಗೆ ಇದು ತುಂಬ ಇಷ್ಟ. ನೋಡಿ ನೀವು ಕೂಡ ನಾನು ಹೇಗೆ ಮಾಡ್ತೇನೆ ಅಂತ ಹೇಳಿ. ಇದನ್ನು ನಾವು ಯಾವುದರಿಂದ ಬೇಕಿದ್ರೂ ಮಾಡ್ಬೋದು. ಸೌತೆಕಾಯಿಯಿಂದ, ಮನೋಳಿ ಅಂತ ಹೇಳ್ತೀವಿ ಅದರಿಂದ, ಅಥವಾ ಕುಂಬಳಕಾಯಿಯಿಂದ, ಯಾವುದರಿಂದಾದರೂ ಮಾಡ್ತಾರೆ. ಕೆಲವರು ಬೆಂಡೆಕಾಯಿಯಿಂದ ಕೂಡ ಮಾಡ್ತಾರೆ. ಇಲ್ಲಿ ನಾನು ಕುಂಬಳಕಾಯಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿ, ಅದಕ್ಕೆ ಉಪ್ಪು ಹಾಕಿ ಅದನ್ನು ಬೇಯಲಿಕ್ಕೆ ಇಟ್ಟೆ ಸ್ವಲ್ಪ ನೀರಿನ ಜೊತೆ. ಇಲ್ಲಿ ಬೀಟ್ರೂಟಿನ ಪಲ್ಯ ಮಾಡ್ತಾ ಇದ್ದೀನಿ, ಹಾಗಾಗಿ ಬೀಟ್ರೂಟ್ ಕಟ್ ಮಾಡ್ತಾ ಇದ್ದೇನೆ. ಅದನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡು ಇಟ್ಕೊಡ್ತಾ ಇದ್ದೀನಿ. ನಂದೊಂದು ಅಭ್ಯಾಸ ಅಂತ ಹೇಳಿದರೆ, ನಾನು ಒಗ್ಗರಣೆಗೆ ಇಟ್ಟ ಮೇಲೆ ತರಕಾರಿಯನ್ನು ಕಟ್ ಮಾಡ್ಕೊಳ್ಳೋದು. ನಾನು ಮೊದಲೇ ಕಟ್ ಮಾಡಿಕೊಂಡು ಇಟ್ಕೊಳ್ಳೋದಿಲ್ಲ. ಬೀಟ್ರೂಟ್ ಸ್ವಲ್ಪ ಸಮಯ ತಾಗುತ್ತಾ, ಹಾಗಾಗಿ ನಾನು ಬೇಗ ಕಟ್ ಮಾಡ್ಕೊಂಡು ಇಟ್ಕೊಂಡೆ, ಇಲ್ಲಾಂದರೆ ಅದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳೋದು. ಇಲ್ಲಿ ನೋಡಿ, ಇದು ಕುಂಬಳಕಾಯಿ ಬೆಂದಿದೆ. ಸ್ವಲ್ಪ ತೆಂಗಿನಕಾಯಿ ತಗೊಂಡು ಅದಕ್ಕೆ ಒಂದು 3-4 ಹಸಿಮೆಣಸಿನಕಾಯಿ, ಒಂದು ತುಂಡು ಶುಂಠಿ ಹಾಕ್ಕೊಂಡು, ಸ್ವಲ್ಪ ಹುರಿದ ಜೀರಿಗೆ ಹಾಕ್ಕೊಂಡು ಅದನ್ನು ಸ್ಮೂತಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಹೀಗೆ ಸ್ವಲ್ಪ ನೀರು ಹಾಕಿ ಸ್ಮೂತಲ್ಲಿ ಗ್ರೈಂಡ್ ಮಾಡ್ಕೊಬೇಕು. ಇದನ್ನು ಈಗ ಹಾಕಿ ಚೆನ್ನಾಗಿ ಕುದ್ದಾದ್ಮೇಲೆ ಒಂದು ಕಪ್ಪಿನಷ್ಟು ಮೊಸರು ಹಾಕ್ಕೊಂಡು ಅದನ್ನು ಕೂಡ ಸರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇದು ಕುದಿದಾದ್ಮೇಲೆ ಆ ಮೊಸರನ್ನು ಅದಕ್ಕೆ ಹಾಕಿ ಸ್ಲೋ ಫ್ಲೇಮಲ್ಲಿ ಇಡಿ. ಮೊಸರು ಹಾಕಿದ ಮೇಲೆ, ಇಲ್ಲಾಂದರೆ ಹೊಡೆದು ಹೋಗುತ್ತೆ. ಲೋ ಫ್ಲೇಮಲ್ಲಿಟ್ಟು ಅದನ್ನು ಕುದಿಸಿ. ಇಲ್ಲಿ ನಾನು ತರಕಾರಿ ಪಲ್ಯ ಮಾಡ್ತಾಯಿದ್ದೇನೆ. ನಾರ್ಮಲ್ ಒಗ್ಗರಣೆ ಇಟ್ಟೆ, ಅದಕ್ಕೆ ಸ್ವಲ್ಪ ಒಂದು ಟೊಮೆಟೊ ಮತ್ತು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಈ ಬೀಟ್ರೂಟನ್ನು ಹಾಕಿ ಲೋ ಫ್ಲೇಮಲ್ಲಿಟ್ಟು ಅದನ್ನು ಬೇಯಿಸ್ತಾ ಇದ್ದೇನೆ. ನಾನು ಯಾವುದೇ ಅದಕ್ಕೆ ನೀರನ್ನು ಹಾಕೋದಿಲ್ಲ. ಯಾವ ಪಲ್ಯ ಮಾಡೋದಾದ್ರೆ ನೀರು ಹಾಕೋದಿಲ್ಲ ನಾನು. ಹಾಗೆಯೇ ಲೋ ಫ್ಲೇಮಲ್ಲಿಟ್ಟರೆ ಅದನ್ನು ಅಷ್ಟಕ್ಕೆ ಬೇಯುತ್ತೆ ನೋಡಿ, ಆಯಿತು ಇದು. ಹಾಗೆ ಮೊಳಕೆ ಬರಿಸಿದ ಹೆಸರುಬೇಳೆ ಕೂಡ ಸ್ವಲ್ಪ 1-2 ನಿಮಿಷ ಬಿಸಿ ನೀರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಂಡು ಅದನ್ನು ನಾನು ಸಲಾಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಫೈನಲ್ ಆಗಿ ಒಂದು ಸಲ ಮನೆ ಒರೆಸ್ತಾ ಇದ್ದೇನೆ ಕಿಚನ್. ಮಕ್ಕಳು ಬಂದರು ಸ್ಕೂಲಿಂದ, ಸೀದಾ ಬಂದು ಕಿಚನಿಗೆ ಬರ್ತಾ ಇದ್ದಾರೆ. ನಾನು ಒರೆಸ್ತಾ ಇದ್ದೇನೆ, ಕೋಪ ಬಂದು ನಾನು ಬೈತಾ ಇದ್ದೇನೆ ನಾನು ಅವರಿಗೆ. ಇವತ್ತು ನನ್ನ ಕೆಲಸದ ಆಂಟಿ ಕೂಡ ಬರಲಿಲ್ಲ, ಹಾಗಾಗಿ ನಾನೇ ಮನೆ ಒರೆಸ್ತಾ ಇದ್ದೇನೆ. ಇಲ್ಲಿ ನಾನು ಮೊಸರಿನ ಸಾಂಬಾರಿಗೆ ಒಂದು ಒಗ್ಗರಣೆ ಹಾಕ್ತಾ ಇದ್ದೇನೆ. ಇಷ್ಟೆಲ್ಲ ಆಗುವಾಗ 1 ಗಂಟೆ ಆಯಿತು. ನನ್ನ ಅತ್ತೆಗೆ ನಾನು ಊಟ ಬಡಿಸ್ತಾ ಇದ್ದೇನೆ. ಅವರು ಮೊದಲು ಕೊಟ್ಟು ಮತ್ತೆ ಮಕ್ಕಳಿಗೆ ಕೊಡ್ತಾ ಇದ್ದೇನೆ. ಅತ್ತೆ TV ನೋಡ್ತಾ ಇದ್ರು, ಅವರು ಕೊಟ್ಟಾಯಿತು. ಇನ್ನು ನಾವು ಕೂಡ ಊಟ ಮಾಡೋದು. ನಿಮಗೆ ನನ್ನ ಈ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ.